ಈ ದಿನದ ದೇವರ ವಾಕ್ಯ ರೋಮ ಎಂಟು ಇಪ್ಪತ್ತೆಂಟನೇ ವಚನ. ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ಪ್ರಿಯ ದೇವಜನರೇ, ಈ ದಿನದಲ್ಲಿ ಯಾವುದೇ ಒಂದು ಕೆಟ್ಟ ಘಟನೆಯು ನಿಮ್ಮ ಜೀವಿತದಲ್ಲಿ ಸಂಭವಿಸಿದ್ದನ್ನು ನೀವು ಜ್ಞಾಪಕ ಮಾಡಿಕೊಂಡು, ಯಾಕೆ ನನ್ನ ಜೀವಿತದಲ್ಲಿ ಎಲ್ಲವೂ ಕೆಟ್ಟದಾಗಿ ಸಂಭವಿಸುತ್ತಾ ಇದೆ, ಯಾಕೆ ನಾನು ಎಷ್ಟೋ ಒಳ್ಳೆಯ ಕಾರ್ಯಗಳು ಮಾಡಿದರೆ ನನಗೆ ಎಲ್ಲವೂ ಕೆಟ್ಟದೇ ಆಗುತ್ತಾ ಇದೆ ಎಂಬುದಾಗಿ ನೀನು ನೆನೆಸುತ್ತಾ ಇದ್ದೀಯಾ? ದಿನದಲ್ಲಿ ನೀನು ಕೆಲಸವನ್ನು ಕಳೆದುಕೊಂಡು, ಅಯ್ಯೋ ಈ ಕೆಲಸ ನನಗೆ ಎಷ್ಟು ಉಪಯೋಗವಾಗಿತ್ತು, ನನ್ನ ಕುಟುಂಬವನ್ನು ನಡೆಸಲು, ಅವಶ್ಯಕತೆಗಳನ್ನು ತೀರಿಸಲು ಈ ಕೆಲಸ ನನಗೆ ಎಷ್ಟು ಉಪಯುಕ್ತವಾಗಿತ್ತು ಎಂಬುದಾಗಿ ನೀನು ಚಿಂತೆ ಮಾಡುತ್ತಿರಬಹುದು. ಆದರೆ ದೇವರ ಆಲೋಚನೆ ಇದಕ್ಕಿಂತಲೂ ಉತ್ತಮವಾಗಿದೆ. ಅಲ್ಲಿ ನೀನು ಕೆಲಸಗಾರನಾಗಿ ಕೆಲಸ ಮಾಡುತ್ತಿರಬಹುದು. ದೇವರು ನಿನ್ನನ್ನು ಒಂದು ಒಳ್ಳೆಯ ಓನರಾಗಿ ಇಡಲು ಬಯಸುವುದು ಆತನಾಗಿದ್ದಾನೆ. ನಿನ್ನನ್ನು ಒಳ್ಳೆಯ ಕೆಲಸದಲ್ಲಿ ಇಡಲು ಆತನು ಇನ್ನು ಬಯಸುವ ಆತನಾಗಿದ್ದಾನೆ. ಆತನು ನಿನ್ನ ಜೀವಿತದಲ್ಲಿ ಏನೇ ಮಾಡಿದರೂ ಅದು ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ನೀನು ಅರಿತುಕೊಂಡು ಜೀವಿಸುವುದಾದರೆ ನಿನಗೆ ನಿನ್ನ ಜೀವಿತದಲ್ಲಿ ಅಭಿವೃದ್ಧಿ ಉಂಟಾಗುತ್ತದೆ. ಒಬ್ಬ ವ್ಯಕ್ತಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಆತನ ಮ್ಯಾನೇಜರ್ ಆತನಿಗೆ, ನೀನು ಸಬ್ಬತ್ ದಿನದಲ್ಲಿ ದೇವರ ಆಲಯಕ್ಕೆ ಹೋಗಬಾರದು, ನೀನು ಕೆಲಸಕ್ಕೆ ಬರಬೇಕು, ಕೆಲಸವನ್ನು ಬಿಟ್ಟು ನೀನು ಚರ್ಚಿಗೆ ಹೋಗಬಾರದು ಎಂಬುದಾಗಿ ಆತನನ್ನು ಪ್ರತಿ ವಾರವೂ ಕಾಡುತ್ತಿದ್ದನು, ಪೀಡಿಸುತ್ತಿದ್ದನು. ಆದರೆ ಆ ವ್ಯಕ್ತಿ, ಇಲ್ಲ, ನಾನು ಸಬ್ಬತ್ ದಿನದಲ್ಲಿ ದೇವರ ಆಲಯಕ್ಕೆ ಹೋಗಲೇಬೇಕು, ನಾನು ದೇವರನ್ನು ಸ್ತುತಿಸಬೇಕು ಎಂಬುದಾಗಿ ಹೇಳಿದನು. ಹಾಗಿದ್ದರೆ ನೀನು ಚರ್ಚಿಗೆ ಹೋಗಬೇಕಾದರೆ ಈ ಕೆಲಸವನ್ನು ಬಿಟ್ಟು ಬಿಡು ಎಂಬುದಾಗಿ ಆತನನ್ನು ಕೆಲಸದಿಂದ ತೆಗೆದು ಹಾಕಿದರು. ಆತನು ಎಷ್ಟೋ ವೇದನೆಯಲ್ಲಿ ಮನೆಗೆ ಬಂದು ತನ್ನ ಹೆಂಡತಿಗೆ, ನನ್ನನ್ನು ಕೆಲಸದಿಂದ ತೆಗೆದು ಬಿಟ್ಟರು ಎಂಬುದಾಗಿ ಹೇಳುವಾಗ, ಅಯ್ಯೋ ನೀವು ಏನು ಅಂತ ತಪ್ಪು ಮಾಡಿದ್ರಿ ಎಂಬುದಾಗಿ ತನ್ನ ಹೆಂಡತಿ ಕೇಳುತ್ತಾಳೆ. ನಾನು ಏನು ತಪ್ಪು ಮಾಡಿಲ್ಲ, ಸಬ್ಬತ್ ದಿನದಲ್ಲಿ ದೇವರ ಆಲಯಕ್ಕೆ ಹೋಗಬಾರದು, ಕೆಲಸಕ್ಕೆ ಬರಬೇಕು ಎಂಬುದಾಗಿ ಕಂಡೀಷನ್ ಹಾಕಿದರು. ನಾನು ದೇವರ ಆಲಯಕ್ಕೆ ಹೋಗುತ್ತೇನೆ ಎಂಬುದಾಗಿ ಹೇಳಿದೆನು. ಆದ್ದರಿಂದ ಅವರು, ಹಾಗಾದರೆ ನೀನು ಕೆಲಸಕ್ಕೆ ಬರಬೇಡ, ಸಂಡೇ ಕೆಲಸಕ್ಕೆ ಬರುವುದಾದರೆ ಅಷ್ಟೇ ಬಾ ಎಂಬುದಾಗಿ ಹೇಳಿ ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದರು ಎಂಬುದಾಗಿ ತನ್ನ ಹೆಂಡತಿಗೆ ಹೇಳುವಾಗ, ಹೌದಾ, ಇರಲಿ, ಸರಿಯಾಗಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ, ದೇವರು ನಮ್ಮ ಬಿನ್ನಹವನ್ನು ಕೇಳಿ ನಮಗೆ ಒಳ್ಳೆಯದನ್ನು ಮಾಡುತ್ತಾರೆ ಎಂಬುದಾಗಿ ಅವರಿಬ್ಬರು ಮೊಣಕಾಲೂರಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ.
ದೇವರು ಅವರಿಗೆ ಅಭಿವೃದ್ಧಿಪಡಿಸಿದನು. ಯಾವ ರೀತಿ ಎಂಬುದಾಗಿ ನೋಡುವಾಗ, ಒಂದು ದಿನ ಆತನು ಗಾರ್ಡನಲ್ಲಿ ತಿರುಗುವಂಥ ಸಮಯದಲ್ಲಿ ಆತನಿಗೆ ಒಂದು ಪಿನ್ನು ಎದೆಗೆ ಚುಚ್ಚಿಕೊಳ್ಳುತ್ತದೆ. ಆಗ ಆತನು ಜೋರಾಗಿ ಅಳುತ್ತಾನೆ, ಅಯ್ಯೋ, ಕೆಲಸ ಕಳೆದುಕೊಂಡೆನು, ಈಗ ಈ ಪಿನ್ನು ನನ್ನ ದೇಹಕ್ಕೆ ಚುಚ್ಚಿತು, ಅಯ್ಯೋ, ಇದರಿಂದ ನಾನೇನು ಮಾಡಲಿ, ನನಗೆ ಕೆಲಸವೂ ಇಲ್ಲ, ಆರೋಗ್ಯವೂ ಇಲ್ಲ ಎಂಬುದಾಗಿ ಆತನು ತುಂಬ ವೇದನೆಯಲ್ಲಿದ್ದ. ಮತ್ತೆ ಮತ್ತೆ ನನಗೆ ಕಷ್ಟಗಳು, ನೋವುಗಳು ಬರುತ್ತಿವೆ ಎಂಬುದಾಗಿ ತುಂಬ ದುಃಖದಲ್ಲಿದ್ದ. ಆಗ ಆತನು ಆತನು ದೇವರ ಸನ್ನಿಧಾನಕ್ಕೆ ಹೋಗಿ, ದೇವರೇ, ನನಗೆ ಈ ನೋವಿನಿಂದ ಬಿಡುಗಡೆ ಕೊಡು ಎಂಬುದಾಗಿ ಪ್ರಾರ್ಥಿಸುವಾಗ ದೇವರು ಆತನಿಗೆ ಒಂದು ಒಳ್ಳೆಯ ಆಲೋಚನೆಯನ್ನು ಕೊಡುತ್ತಾನೆ. ನಿನಗೆ ಚುಚ್ಚಿರುವಂಥ, ನಿನಗೆ ಹಿಂಸೆ ಪಡಿಸಿರುವಂಥ, ನಿನಗೆ ಗಾಯಪಡಿಸಿರುವಂಥ ಈ ಪಿನ್ನನ್ನು ನೀನು ಹೀಗೆ ಗಾಯಪಡಿಸದ ಹಾಗೆ ಯಾವ ರೀತಿ ಮಾರ್ಪಡಿಸಬಹುದು ಎಂಬುದಾಗಿ ಚಿಂತಿಸು ಎಂಬುದಾಗಿ ದೇವರು ಆತನಿಗೆ ಆಲೋಚನೆಯನ್ನು ಕೊಟ್ಟರು. ಮುಂದೆ ಸೇಫ್ಟಿ ಪಿನ್ನು ಮೊದಲು ಹೇಗೆ ಇರುತ್ತದೆ ಎಂಬುದಾಗಿದ್ದರೆ ಅದಕ್ಕೆ ಹೀಗೆ ಕ್ಲೋಸ್ ಮಾಡಲಿಕ್ಕೆ ಬರೋದಿಲ್ಲ, ಆ ರೀತಿಯಲ್ಲಿ ಆ ಪಿನ್ನು ಇರುತ್ತಿತ್ತು. ಆ ಒಂದು ಪಿನ್ನನ್ನು ಈತನು ಸೇಫ್ಟಿ ಪಿನ್ನಾಗಿ ಕಂಡುಹಿಡಿದನು. ಆ ರೀತಿಯಲ್ಲಿ ಕ್ಲೋಸ್ ಮಾಡೋ ಹಾಗೆ ಆತನು ಮಾಡಿದನು. ಆತನ ಹೆಸರೇ ವಾಲ್ಟರ್ ಹಂಟ್ ಎಂಬುದಾಗಿ. ಸೇಫ್ಟಿ ಪಿನ್ನನ್ನು ಇನ್ವೆಂಟ್ ಮಾಡಿರುವಂಥ ವ್ಯಕ್ತಿ ಈ ವಾಲ್ಟರ್ ಹಂಟ್ ಆಗಿದ್ದಾರೆ. ಅವರು ವಾಲ್ಟರ್ ಹಂಟನ್ನು ಆತನ ಒಂದು ಡೆಡಿಕೇಶನ್ನು ನೋಡಿದರು. ಆತನಿಗೆ ಒಳ್ಳೆಯ ಆಲೋಚನೆಯನ್ನು ಕೊಟ್ಟರು. ಮತ್ತು ವಾಲ್ಟರ್ ಹಂಟ್ ತನ್ನ ಎಲ್ಲ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಆತನು ಪಾಸಿಟಿವ್ ಆಗಿ ತೆಗೆದುಕೊಂಡನು. ನನಗೆ ಆಗುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ಆತನು ತಿಳಿದುಕೊಂಡನು. ಕೆಲಸ ಹೋದರೂ ಆತನು ಚಿಂತಿಸಲಿಲ್ಲ. ಆ ಪಿನ್ ಆತನಿಗೆ ಚುಚ್ಚಿಕೊಂಡಾಗಲೂ ಆತನು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿದನು. ದೇವರು ಆತನಿಗೆ ಒಳ್ಳೆಯ ಆಲೋಚನೆಯನ್ನು ಕೊಟ್ಟರು. ಅದೇ ವಿಧದಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ಅನೇಕ ಅತ್ಯಮೂಲ್ಯವಾದದ್ದನ್ನು ಕಳೆದುಕೊಂಡಿರಬಹುದು. ಅದು ನಿಮ್ಮ ಆಪ್ತರ ಆಗಿರಬಹುದು, ನೀವು ಪ್ರೀತಿಸುವಂಥ ವ್ಯಕ್ತಿಯೇ ಆಗಿರಬಹುದು, ಕೆಲಸವೇ ಆಗಿರಬಹುದು. ಆದರೆ ದೇವರು ಮಾಡುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ. ನಿನ್ನ ಜೀವಿತದಲ್ಲಿ ಹಿತವಾದಂಥ ಆಲೋಚನೆಗಳನ್ನು ದೇವರು ಕೊಡುವುದಕ್ಕಾಗಿಯೇ ನಿನಗೆ ಇವು ಸಂಭವಿಸಿದವು ಎಂಬುದಾಗಿ ನೀನು ನಂಬುವುದಾದರೆ ನಿನ್ನ ಜೀವಿತದಲ್ಲಿ ನೀನು ಇದಕ್ಕಿಂತಲೂ ಶ್ರೇಷ್ಠವಾದದ್ದನ್ನು ಹೊಂದಿಕೊಳ್ಳುವೆ. ಆದ್ದರಿಂದ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ ಯಾರ್ಯಾರು ಕರ್ತರೆ ನಿಮ್ಮ ಒಂದು ಪಾದ ಸನ್ನಿಧಾನದಲ್ಲಿ ಅಪ್ಪ ಕರ್ತನೆ ರಾಜ ನಿಮ್ಮನ್ನೇ ಅಪ್ಪ ಅತಿ ಪ್ರಾಮುಖ್ಯವಾಗಿ ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಜೀವಿಸಲು ಇಷ್ಟಪಡುತ್ತಾರೋ ಅಂತ ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸು ಅಪ್ಪ. ನಿನ್ನನ್ನು ಪ್ರೀತಿಸುವ ಮಕ್ಕಳ ಹಿತಕ್ಕಾಗಿ ನೀನು ಮಾಡುವುದೆಲ್ಲವೂ ಒಳ್ಳೆಯದೇ ಅಪ್ಪ ಕರ್ತನೆ. ಇವರ ಜೀವಿತದಲ್ಲಿ ಕಳೆದುಕೊಂಡದಕ್ಕಿಂತಲೂ ಅಪ್ಪ ಅತಿ ಅಮೂಲ್ಯವಾದದ್ದನ್ನು, ಅತಿ ಶ್ರೇಷ್ಠವಾದದ್ದನ್ನು ನೀನು ಕೊಡು ಸ್ವಾಮಿ ಕರ್ತರೇ ರಾಜ. ಅಪ್ಪ, ಕೆಲಸ ಕಳೆದುಕೊಂಡಿರಬಹುದು ಸ್ವಾಮಿ, ತಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿಗಳು ದೂರವಾಗಿ ಹೋಗಿರಬಹುದಪ್ಪ ಕರ್ತನೆ. ಆದರೆ ಕರ್ತರೇ ರಾಜ, ನೀವು ಶ್ರೇಷ್ಠವಾದದ್ದನ್ನು ನಿನ್ನ ಮಕ್ಕಳಿಗೆ ಕೊಟ್ಟು ಅವರ ಹೆಸರನ್ನು ಪ್ರಖ್ಯಾತಿಗೆ ತೆಗೆದುಕೊಂಡು ಬರ್ರಿ, ಅವರನ್ನು ಅಭಿವೃದ್ಧಿಗೊಳಿಸ್ರಿ ಕರ್ತರೇ ರಾಜ. ಅವರನ್ನು ಸ್ವಾಮಿ ಕರ್ತರೇ ದೇವ ನೀವು ಪ್ರೀತಿಸಿ ಅವರ ಜೀವಿತದಲ್ಲಿ ಅಭಿವೃದ್ಧಿ ಉಂಟಾಗೋ ಹಾಗೆ ಕೃಪೆ ಮಾಡಿರಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರಪ್ಪ. ಯಾರ್ಯಾರು ಈ ದಿನದಲ್ಲಿ ಸಬ್ಬತ್ ದಿನವನ್ನು ಅಪ್ಪ ನಿನ್ನ ದಿನವನ್ನಾಗಿ ಆಚರಿಸಲು ಅಪ್ಪ ಕರ್ತನೆ ದೃಢ ಚಿತ್ತದಿಂದ ಅಪ್ಪ ಕರ್ತನೆ ತಮ್ಮನ್ನೇ ತಾವು ಸಮರ್ಪಿಸಿಕೊಳ್ಳುತ್ತಾರೋ ಅಂತ ನಿನ್ನ ಮಕ್ಕಳನ್ನು ಹೇರಳವಾಗಿ ನೀನು ಆಶೀರ್ವದಿಸಪ್ಪ ಕರ್ತನೆ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.